ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ನಮ್ಮದು ಒಂದು ಆರಾಧ್ಯ ನರ್ಸರಿ, ತುಮಕೂರು ಜಿಲ್ಲೆ ಗುಬ್ಬಿ ರೈಲ್ವೆ ಸ್ಟೇಷನ್ ಹತ್ರ ಬರುತ್ತೆ ನಮ್ಮ ನರ್ಸರಿ. ನಾವು ಪ್ರಸ್ತುತ ಸರಿಸುಮಾರು ಮೂರು ಮೂರುವರೆ ಲಕ್ಷ ಗಿಡಗಳನ್ನ, ಅದರಲ್ಲೂ ಎಸ್ಪೆಷಲಿ ಸೀಬೆ ಗಿಡಗಳನ್ನ ನಾವು ಸಪ್ಲೈ ಮಾಡಿರ್ತೀವಿ. ತುಂಬ ಅದ್ಭುತವಾಗಿದೆ ನಮ್ಮ ನರ್ಸರಿಯ ರಿವ್ಯೂ ಆಗಿರ್ಬೋದು ಮತ್ತು ಗಿಡಗಳಾಗಿರ್ಬೋದು. ನೋಡಿ, ಇದು ಒಂದು ತೈವಾನ್ ಲೈಟ್ ಪಿಂಕ್ ಗಿಡ, ಆಲ್ರೆಡಿ ಫ್ರೂಟಿಂಗ್ ಫ್ಲವರಿಂಗ್ ಇದೆ, ಬೇರ್ ಕೂಡ ವೈಟ್ ರೂಟ್ಸ್ ಇದೆ. ನಾನು ಕಂಪ್ಲೀಟ್ ಇವತ್ತು ನಮ್ಮ ಕಸ್ಟಮರ್ ಒಬ್ಬರು, ವ್ಯಾಲ್ಯೂಬಲ್ ಕಸ್ಟಮರ್ ಒಬ್ಬರು ಇದಕ್ಕೆ ನಂಜನಗೂಡು ಹತ್ರ ಒಂದು ಜಾಗಕ್ಕೆ ಹೋಗ್ತಾ ಇದೆ. ಇದು ಸಿಂಗಾರಿಪುರ ಅನ್ನೋ ಅಂಥ ಒಂದು ಜಾಗಕ್ಕೆ. ಸರಿಸುಮಾರು ಏನಿಲ್ಲ ಅಂದರೂ ಒಂದು ಮೂರು ಸಾವಿರ ಗಿಡ ಇವತ್ತು ಒಂದೇ ಕಸ್ಟಮರ್ ತೊಗೊತಿದ್ದಾರೆ. ಸೊ ನಮ್ಮ ನರ್ಸರಿಗೆ ಬಂದು ವಿಸಿಟ್ ಮಾಡಿ ಗಿಡಗಳನ್ನೆಲ್ಲ ನೋಡಿ ನೀವು ನೋಡ್ಬೋದು ಎಷ್ಟು ಮೊಗ್ಗು ಎಷ್ಟು ಪೀಚಾಗಿದೆ ಅಂದರೆ ಪ್ರತಿಯೊಂದು ಗಿಡದಲ್ಲೂ ಎಕ್ಸಲೆಂಟ್ ಆಗಿದೆ. ಯಾವ್ದಾದ್ರು ಗಿಡ ತೊಗೊಳ್ಳಿ, ತುಂಬ ಅದ್ಭುತವಾಗಿದೆ ಕ್ವಾಲಿಟಿ, ಏನು ಕಾಂಪ್ರಮೈಸ್ ಇಲ್ಲ ಗಿಡದಲ್ಲಿ. ಬಂದು ಡೈರೆಕ್ಟಾಗಿ ನೋಡ್ಬೋದು. ಈ ಕಸ್ಟಮರ್ ಕೂಡ ಅಷ್ಟೇ ಡೈರೆಕ್ಟಾಗಿ ಬಂದು ನಮ್ಮ ಹತ್ರ ತೊಗೊಂಡೋಗಿರೋದು. ನೋಡಿ, ಇದು ಲೋಡಿಂಗ್ ವೀಡಿಯೋ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಲೋಡಿಂಗ್ದು ಜಸ್ಟ್ ಸ್ಟೇಟಸ್ಗೆ ಹಾಕೋದಾಗಲಿ ಇದು ಹತ್ರ ಮಾಡ್ತಿದ್ದೆ ಅಷ್ಟೇ. ಬಟ್ ಇವಾಗ ನಾನು ಲೋಡಿಂಗ್ ವೀಡಿಯೋ ಮಾಡ್ತಿದ್ದೀನಿ, ಯಾಕೆಂದರೆ ಡೈರೆಕ್ಟಾಗಿ ನಾವು ಕಸ್ಟಮರ್ಸ್ಗೆ ಎಂಥ ಗಿಡ ಕೊಡ್ತಾಯಿದ್ದೀವಿ ಅನ್ನೋದು ಕಸ್ಟಮರ್ಸ್ಗೆ ಗೊತ್ತಾಗಬೇಕಾಗತ್ತೆ. ನೀವು ನೋಡ್ಬೋದು ಎಷ್ಟು ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ ಅಂತ. ಸೊ ಇದು ಲೋಡ್ ಆಗ್ತಿರೋದು ಸರಿ ಸುಮಾರು ಮೂರು ಸಾವಿರ ಗಿಡ ನಮ್ಮದೇ ವೆಹಿಕಲ್ಗೆ ಲೋಡ್ ಆಗ್ತಿದೆ. ನೀವು ನೋಡಿ ಎಷ್ಟು ನೀಟಾಗಿ ಲೋಡ್ ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ಲೇಬರು, ನೀವು ನೋಡ್ಬೋದು ಒಂದ್ರ ಪಕ್ಕ ಒಂದು ನೀಟಾಗಿ ಸ್ಟೆಪ್ ಬೈ ಸ್ಟೆಪ್ ಈ ಥರ ಜೋಡಿಸ್ತಾ ಇದ್ದಾರೆ. ಈ ರೀತಿ ಜೋಡಿಸಿದಾಗ ಏನಾಗುತ್ತೆ, ಯಾವುದೇ ಗಿಡಗಳು ಡ್ಯಾಮೇಜ್ ಬರೋದಿಲ್ಲ, ನಿಮಗೆ ನೀಟಾಗಿ ಆಗುತ್ತೆ. ಸೊ ಇದು ಮೂರು ಸಾವಿರ ಗಿಡ ನೀಟಾಗಿ ಈ ಈ ಗಾಡೀಲಿ ಹೋಗುತ್ತೆ. ಆಲ್ರೆಡಿ ಒಂದೂವರೆ ಎರಡು ಸಾವಿರ ಗಿಡ ಲೋಡ್ ಆಗಿದೆ. ಈ ಥರ ಇಟ್ಕೆ ಥರ ಜೋಡಿಸೋದ್ರಿಂದ ಯಾವುದೇ ಗಿಡಗಳು ಡ್ಯಾಮೇಜ್ ಕೂಡ ಬರೋದಿಲ್ಲ, ಪ್ಯಾಕೆಟ್ ಓಪನ್ ಆಗಲ ಆಗೋದಾಗಲಿ ಈ ಥರ ಏನೂ ಸಮಸ್ಯೆ ಕೂಡ ಆಗೋದಿಲ್ಲ. ನೀವು ನೋಡ್ಬೋದು ಗಿಡಗಳನ್ನ ಸುಮ್ಮನೆ ಕೈಯಲ್ಲಿ ಎತ್ಕೊಂಡು ನಾನು ತೋರಿಸ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಗಿಡ ಅಂದರೆ ಅಲ್ಟಿಮೇಟ್ ಆಗಿದೆ. ಸೊ ಇದೇ ರೀತಿ ಕ್ವಾಲಿಟಿ ಆಗಿರ್ತಕ್ಕಂಥ ಲೈಟ್ ಪಿಂಕ್ ಗಿಡಗಳು ಬೇಕಾದ್ರೆ ಆರಾಧನೆ ಸರನ್ನ ಕಾಂಟ್ಯಾಕ್ಟ್ ಮಾಡಿ. ಈಗ ನಾನೊಂದು ಪರೀಕ್ಷೆ ಮಾಡ್ತೇನೆ ನಿಮ್ಮ ಮುಂದೆನೇ ರ್ಯಾಂಡಮ್ ಆಗಿ. ನಮ್ಮ ಆರಾಧ್ಯ ನರ್ಸರಿದು ಬೇರ್ಗಳು ಯಾವ ರೀತಿ ಬಿಟ್ಟಿರ್ತವೆ ಅಂದರೆ ವೈಟ್ ರೂಟ್ಸು ನೋಡಿ. ಇದು ಬಂದು ತೈವಾನ್ ಲೈಟ್ ಪಿಂಕ್ ಗಿಡ, ಎಷ್ಟು ಅದ್ಭುತವಾಗಿದೆ. ಚಿಗುರು ಲಾಕಿಂಗ್ಸ್ ಎಲ್ಲ ಓಪನ್ ಆಗಿದೆ. ಮತ್ತು ಹೈಟ್ ನೋಡ್ಬೋದು ನೀವು, ಹೈಟ್ ಕೂಡ ಅಷ್ಟೇ ಒಂದೂವರೆ ಎರಡು ಅಡಿ ಇದೆ. ಮತ್ತು ರೂಟ್ಸ್ ನೋಡಿ, ಬಿಳಿ ಬೇರು ಅಂತಕ್ಕಂಥದ್ದು ಯಾವ ರೀತಿ ಇದೆ ಅಂದರೆ ಪ್ಯಾಕೆಟಿಂದ ಆಚೆಗೆ ಬಂದಿದೆ. ನಾನು ಇದನ್ನು ನನ್ನ ರೂಟ್ಸ್ನ ತೋರಿಸ್ತೀನಿ ಯಾವ ರೀತಿ ರೂಟ್ಸ್ ಫಾರ್ಮೇಷನ್ ಆಗಿರುತ್ತೆ ಅಂತ. ಮತ್ತು ರೂಟ್ಸಲ್ಲಿ ನಿಮಗೆ ಗಿಡಗಳನ್ನ ತಗೋಬೇಕಾದ್ರೆ ಎಲ್ಲಿ ಮುಂಜಾಗ್ರತಾ ಕ್ರಮ ವಹಿಸಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ತೆಗಿಯೋಕ್ಕೆ ಆಗಲ್ಲ, ಅಷ್ಟು ರೂಟ್ಸ್ ಬಂದಿದೆ ರೂಟಿಂಗು ನೋಡಿ.
ಹಾಂ ನೋಡಿ ಸ್ನೇಹಿತರೆ, ಇದು ಬಂದು ನಮ್ಮ ಆರಾಧ್ಯ ನರ್ಸರಿ ವತಿಯಿಂದ ಸಪ್ಲೈ ಮಾಡ್ತಿರ್ತಕ್ಕಂಥ ತೈವಾನ್ ಲೈಟ್ ಪಿಕ್ದು ಪಿಂಕ್ ಗಿಡದ್ದು ಬೇರುಗಳು. ನೀವು ಎಲ್ಲೇ ಗಿಡ ತೊಗೊಳ್ಳಿ, ತೊಂದರೆ ಇಲ್ಲ. ಬಟ್ ನಾನು ಇದು ಡೆಮೋ ಪರ್ಪಸ್ ವಿಡಿಯೋ, ಇದು ನಾಲೆಡ್ಜ್ಗೋಸ್ಕರ. ಸೊ ಯಾವುದೇ ಗಿಡ ತೊಗೊಂಡ್ರೆ ನೀವು ಮೊದಲನೇ ಮಾಡ್ರ ಮೊದಲನೇ ಕೆಲಸ ನೀವೇನು ಮಾಡಬೇಕು ಅಂದರೆ ಆ ನರ್ಸರಿಗೆ ವಿಸಿಟ್ ಮಾಡಿ ಅಥವಾ ವೀಡಿಯೋ ಕಾಲ್ ಮಾಡಿ. ಸೊ ಈ ಬಿಳಿ ಬೇರು ಅಂತಕ್ಕಂಥದ್ದು ಎಷ್ಟರ ಮಟ್ಟಿಗಿದೆ ನಿಮಗೆ Taiwan light pink, especially Taiwan light pink ಗಿಡದಲ್ಲಿ ಈ ಥರ ವೈಟ್ ರೂಟ್ಸ್ ಇದ್ದರೆ ಆ ಗಿಡ ಬಂದು ಫ್ರೆಶ್ ಗಿಡ, ನಾಟಿ ಮಾಡಲಿಕ್ಕೆ ತುಂಬ ಹೇಳಿ ಮಾಡಿಸಿದಂಥ ಗಿಡ. ಯಾವುದೇ ಗಂಟು ರೋಗ ಆಗಲಿ, ನೆಮಟೋಡ್ಸ್ ಆಗಲಿ, ಬೇರೆ ಗಂಟು ರೋಗ ಆಗಲಿ ಇರೋದಿಲ್ಲ ಖಂಡಿತವಾಗ್ಲೂ. ಈಗ ಇದನ್ನು ನಾನು ಅದ್ದಿ ಕಂಪ್ಲೀಟ್ ಬರೀ ರೂಟ್ಸೇ ತೋರಿಸ್ತೀನಿ ನೋಡಿ. ಇದರಲ್ಲಿ ಏನಿಲ್ಲ, ರ್ಯಾಂಡಮ್ ಆಗಿ ನೀವು ನಮ್ಮ ನರ್ಸರಿಗೆ ಡೈರೆಕ್ಟಾಗಿ ಬರ್ಬೋದು. ಡೈರೆಕ್ಟಾಗಿ ನಾನು ಸುಮ್ಮನೆ ವೀಡಿಯೋ ಪರ್ಪಸ್ ತೋರಿಸ್ತಿದ್ದೀನಿ ಅನ್ಕೊಳಕ್ಕೆ ಹೋಗಬೇಡಿ. ನಿಮ್ಮ ನಾಲೆಡ್ಜ್ಗೆ ನಾನು ತೋರಿಸ್ತಾ ಇರೋದು. ನೀವು ಅಷ್ಟೇ ಎಲ್ಲೇ ಹೋಗಿ ಯಾವುದೇ ಬೇರೆ ಕಡೆ ಯಾವ್ದಾದ್ರು ನರ್ಸರಿಲಾಗಲಿ ನಿಮಗೆ ಇದ್ರ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಬರಬೇಕು ಅಂದರೆ ಒಂದ್ಸಲಿ ಅದನ್ನು ಬೇರ್ನ ತೆಗೆದು ನೋಡಿ. ಯಾಕೆಂದರೆ ನೀವು ಕೊಡ್ತಕ್ಕಂಥ ಗಿಡಕ್ಕೆ ನೀವು ತೊಗೊತಿರೋ ಗಿಡ ವರ್ತಿದೆಯಾ ಇಲ್ವಾ ಅಂತ. ಯಾಕೆಂದರೆ ನಾನು ನಿಮಗೆ ಇದೇ ವಿಡಿಯೋದಲ್ಲೇ, ಅಕ್ಕ ಅದು ಹಳೆ ಗಿಡ ತೊಗೊಂಬೋಗ್ರಕ್ಕ, ಅಲ್ಲಿ ಕಾಂಪೌಂಡಲ್ಲಿ ಇದಾವಲ್ಲ, ಫುಲ್ ಹಳೆ ಗಿಡ ಇದಾವಲ್ಲ. ನಾವು ಯಾವುದೇ ಕಾರಣಕ್ಕೂ ಹಳೆ ಗಿಡ ಗಿಡಗಳನ್ನ ನಾವು ಸಪ್ಲೈ ಮಾಡೋದಿಲ್ಲ. ನಾನು ಇದೇ ವಿಡಿಯೋದಲ್ಲೇ ತೋರಿಸ್ತೀನಿ ಎಷ್ಟು ವೇಸ್ಟೇಜ್ ಹೋಗುತ್ತೆ ಗಿಡಗಳು ಅಂದರೆ. ಬಟ್ ರೈತರಿಗೆ ಮಾತ್ರ ನಾವು ಯಾವುದೇ ಕಾರಣಕ್ಕೂ ಮೋಸ ಮಾಡೋದಾಗಲಿ ಅಥವಾ ಗಿಡನ ಯಾಮರ್ಸೋದಾಗಲಿ ಮಾಡೋಕ್ಕೋಗಲ್ಲ. ನೋಡಿ ಸ್ನೇಹಿತರೆ, ಈಗ ನೋಡಿ ಬಿಳಿ ಬೇರು ಅಂತಕ್ಕಂಥದ್ದು ಯಾವ ಲೆವೆಲ್ಗಿದೆ ಅಂದರೆ ನೋಡ್ತಿದ್ದೀರಾ ಅನಿಸುತ್ತೆ. ಈ ಥರ ಇದೆ ಇದು ಕಂಪ್ಲೀಟ್ ಬಿಳಿ ಬೇರು. ಈ ಥರ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಇದು ಜೆನ್ಯೂನ್ ಗಿಡ ಅಂತ. ಸೊ ಇದನ್ನು ನೀವು ನಾಟಿ ಕೂಡ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ಎಲ್ಲಾಗಲೂ ಆಗಲಿ ಯಾವ್ದಾದ್ರು ನರ್ಸರಿಲಾಗಲಿ ಈ ಥರ ಬೇರೆ ಇರಬೇಕಾಗ್ತದೆ. ಇದು ಮೇನ್ ನಿಮಗೆ ಫಸ್ಟು ನಾಲೆಡ್ಜ್ ಬಂದಿದ್ದು. ಮತ್ತು ಈ ಥರ ಸುಳಿಗಳಲ್ಲಿ ಕಪ್ಪಿರಬಾರ್ದು. ನೋಡಿ ಎಷ್ಟು ನೀಟಾಗಿದೆ ಸುಳಿ ಅಂದರೆ, ಒಂಥರ ಜಾಸ್ತಿ ಏನು ಕಪ್ಪಿರಬಾರ್ದು ನಿಮಗೆ. ನೀಟಾಗಿ ಹೊಸ ಚಿಗುರೆಲ್ಲ ಗ್ರೀನ್ ಇರಬೇಕು, ಗ್ರೀನಿಶ್ ಆಗಿರಬೇಕು. ನಿಮಗೆ ಇದೇ ವಿಡಿಯೋದಲ್ಲಿ ಒಂದು ಹಳೆ ಗಿಡನೂ ನಾನು ತೋರಿಸ್ತೀನಿ ನಿಮಗೆ. ಇದು ಬಂದು ಹಳೆ ಗಿಡ. ಹಳೆ ಗಿಡ ಅಂದರೆ ಸ್ಟಾಕ್ ಇದೇ ತೈವಾನ್ ಲೈಟ್ ಪಿಂಕ್ ಗಿಡನೇ ಇದು, ಬಟ್ ಸ್ಟಾಕ್ ಗಿಡ ಇದು. ಅದರದ್ದು ಬೇರೆ ಯಾವ ರೀತಿ ಆಗಿರುತ್ತೆ ಅಂತಲೂ ತೋರಿಸ್ತೀನಿ ನಾನು. ನೋಡಿ ಸ್ನೇಹಿತರೆ, ಇದು ಹಳೆ ಗಿಡ. ಹಳೆ ಗಿಡದ ಬೇರೆ ಬೇರೆ ಏನಾಗಿರುತ್ತೆ ಅಂದರೆ ಫುಲ್ಲು ಕಪ್ಪಾಗ್ಬಿಟ್ಟಿರುತ್ತೆ. ನೋಡಿ ಇಲ್ಲಿ ನೋಡಿ ಯಾವ ಥರ ಆಗಿದೆ ಅಂದರೆ ಕೊಳೆಯೋ ಸ್ಟೇಜಲ್ಲಿದೆ. ನೋಡಿ ಹೊಸ ಬೇರ್ಗೂ ಹಳೆ ಬೇರ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂದರೆ ನೋಡಿ, ಇದು ಕೊಳೆಯೋ ಸ್ಟೇಜಲ್ಲಿದೆ. ಹಳೆ ಗಿಡ ತಗೊಂಡ್ರೆ ನಿಮಗೆ ನೆಮೆಟೋಡ್ಸ್ ಫಿಕ್ಸು. ಇದರಲ್ಲಿ ಆಲ್ರೆಡಿ ಗಂಟು ರೋಗ ಬಂದಿದೆ, ನೀವು ನೋಡ್ಬೋದು. ನೋಡಿ ಆಲ್ರೆಡಿ ಬೇರೆ ಗಂಟು ರೋಗ ಬಂದಿದೆ, ಇದರಲ್ಲಿ ಯಾವುದೇ ರೋಗನೂ ಇಲ್ಲ, ಸರಿನಾ? ಸೊ ದಯವಿಟ್ಟು ಗಿಡ ಸೆಲೆಕ್ಷನ್ ಮಾಡ್ಕೋಬೇಕಾರೆ ನೋಡಿ ಫುಲ್ ಗಂಟು ರೋಗ ಆಗಿದೆ. ನಾವು ಆ ಗಿಡನ ಡೆಲಿವರಿ ಕೊಡಲ್ಲ, ಅದು ಮನೇಲಿ ಮನೆ ಹತ್ರ ಸಪ್ರೇಟಾಗಿ ನಾನು ಬೇರೆ ಜಾಗದಲ್ಲಿ ಎತ್ತಿಕ್ಸಿದ್ದೀನಿ. ಸೊ ಅದನ್ನೇನು ರೆಡಿನೂ ಮಾಡೋಕ್ಕಾಗಲ್ಲ. ಅದನ್ನು ನಾವು ಗೊಬ್ಬರಕ್ಕೆ ಡಿಕಂಪೋಸ್ ಮಾಡಿಬಿಡ್ತೀವಿ. ಕೋಕೋಪೀಟು ಇವೆಲ್ಲ ನಮ್ಮ ತೋಟಕ್ಕೆ ಯೂಸ್ ಆಗುತ್ತೆ ಅಂತ. ನೋಡಿ ಇದು ವೈಟ್ ರೂಟ್ಸು ಈ ರೀತಿ ಇರಬೇಕು. ನಾನು ನಿಮ್ಗೆ ತೋರಿಸ್ತೀನಿ ಸರಿಸುಮಾರು ಎಷ್ಟು ಗಿಡ ನಾವು ವೇಸ್ಟೇಜ್ ಅಂತ ಇಟ್ಟಿದ್ದೀವಿ ಅಂದರೆ ಮನೆ ಕಾಂಪೌಂಡ್ನಲ್ಲಿ.
ನೋಡಿ, ಪರದೆ ಅಡ್ಡ ಇದೆ, ಬಟ್ ಆದರೂ ನಿಮ್ಗೆ ನಾನು ತೋರಿಸ್ತಾ ಇದ್ದೀನಿ, ಕಾಣಿಸ್ತಿದೆ ಅನಿಸುತ್ತೆ. ಎಷ್ಟು ಗಿಡ ನಾವು ವೇಸ್ಟೇಜ್ ಥರ ಇಟ್ಟಿದ್ದೀವಿ ಅಂದರೆ ತುಂಬ ಗಿಡಗಳನ್ನ ವೇಸ್ಟೇಜ್ ಇಟ್ಟಿದ್ದೀವಿ. ನೋಡಿ, ತೋರಿಸ್ತೀನಿ ನೋಡಿ ಸ್ನೇಹಿತರೆ, ಇದು ನಮ್ಮ ಮನೆ ಕಾಂಪೌಂಡು, ಮೀನ್ಸ್ ನರ್ಸರಿ ಪಕ್ಕ ಇರೋ ಜಾಗ. ಸೊ ಇಲ್ಲಿ ಎಷ್ಟು ಗಿಡ ನಾನು ಸುಮ್ಮನೆ ಹಾಗೆ ಎತ್ತಿಕ್ಕಿದ್ದೀನಿ ಅಂದರೆ ಸುಮಾರು ಏನಿಲ್ಲ ಅಂದರೂ ಒಂದು ಎರಡರಿಂದ ಮೂರು ಸಾವಿರ ಗಿಡ. ನಾನು ಮನ್ಸು ಮಾಡಿದ್ರೆ ಈ ಗಿಡಗಳನ್ನ ಕೊಡ್ಬೋದು, ಬಟ್ ನಾನು ಮನಸ್ಸು ಒಪ್ಪೋದಿಲ್ಲ. ಯಾಕೆಂದರೆ ಚೆನ್ನಾಗಿರೋ ಗಿಡನೇ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಇಲ್ಲೂ ಚಿಗುರು ಬರ್ತಿದೆ, ತೊಂದರೆ ಇಲ್ಲ. ಬಟ್ ಆದ್ರೂ ಈ ಗಿಡನ ತುಂಬ ಕಡಿಮೆ ಪ್ರೈಸ್ಗೂ ಕೊಡ್ಬೋದು, ಬಟ್ ನಾನು ಕೊಡೋಕ್ಕೆ ರೆಡಿ ಇಲ್ಲ. ನಾವು ಕೊಡ್ತಕ್ಕಂಥ ಗಿಡ ಈ ರೀತಿ ಇರ್ತದೆ. ನಿಮಗೆ ಲೈವ್ ಡೆಮೋ ತೋರಿಸ್ಬೇಕು ಅಂತಲೇ ನಾವು ಮಾಡಿದ್ದು. ಗಿಡನ ಎತ್ಕೊಂಡು ತೋರಿಸ್ತೀನಿ ನೋಡಿ ನಿಮಗೆ. ನೋಡಿ ಯಾವ ರೀತಿ ಇದೆ ಅಂತ. ತುಂಬ ಎಕ್ಸಲೆಂಟ್ ಆಗಿದೆ ಕ್ವಾಲಿಟಿ. ಹೈಟು ಕೂಡ ಅಷ್ಟೇ ಚೆನ್ನಾಗಿ ಬೆಳೆಸಿ ಕೊಡ್ತಾಯಿದ್ದೀವಿ ಈ ಸಲ. ಟೈಮ್ ಸಿಕ್ತು ಅಂದರೆ ಈಗ ಸೀಸನ್ನು ಆಲ್ರೆಡಿ ಆಫ್ ಸೀಸನ್ ಆಗ್ತಿರೋದ್ರಿಂದ ಈ ಥರ ನೀಟಾಗಿ ಕ್ವಾಲಿಟಿ ಗಿಡಗಳನ್ನ ನೀಟಾಗಿ ನಾವು ಇಟ್ಕೊಂಡು ನೀಟಾಗಿ ಬೆಳೆಸಿ ಕೊಡ್ತಾಯಿದ್ದೀವಿ. ನೋಡಿ, ಬಿಳಿ ಬೇರು ಯಾವ ಥರ ಪ್ಯಾಕೆಟಿಂದ ಈಚೆ ಬಂದಿದೆ. ಇದು ಬಂದು Taiwan light pink super gold ಗಿಡ ಅಂತಾರೆ, ಸರಿನಾ? ನೋಡಿ ಯಾವ ರೀತಿ ಇದೆ ಗಿಡ ಅಂದರೆ ಅಲ್ಟಿಮೇಟ್ ಆಗಿದೆ ಗಿಡಗಳು, ಸರಿನಾ? ಇವೆಲ್ಲ Taiwan light pink super gold ಗಿಡಗಳು. Taiwan light pink plus point ಏನಂದರೆ ಗಿಡನ ಕ್ಲೋನಿಂಗ್ ಮೆಥಡಲ್ಲಿ ಮಾಡಿರೋದ್ರಿಂದ ಗಿಡಗಳು ಸಾಯ ಸಾಯ್ತಕ್ಕಂಥ ಪ್ರಮಾಣ ತುಂಬ ಕಡಿಮೆ. ಗಿಡಗಳು ಸಾಯೋದಾಗಲಿ ಡ್ಯಾಮೇಜ್ ಬರೋದಾಗಲಿ ಆಗೋದಿಲ್ಲ. ಮತ್ತು ಬೆಳೆಯೋಕ್ಕೂ ಫಸ್ಟ್ ಟೈಮ್ ಬೆಳೆಯೋರಿಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ತೈವಾನ್ ಲೈಟ್ ಪಿಂಕು. ತುಂಬ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಮೇಂಟೆನೆನ್ಸಲ್ಲಿ, ನೀವು ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಸ್ಟಾರ್ಟ್ ಮಾಡ್ಬೋದು ತೈವಾನ್ ಲೈಟ್ ಪಿಂಕು. ಮಾರ್ಕೆಟ್ನಲ್ಲಿ ನಿಮಗೆ ಖಾಲಿ ಒಂದು ಐವತ್ತು ರೂಪಾಯಿ ಅಥವಾ ನಲ್ವತ್ತು ರೂಪಾಯಿ ಹೋದ್ರೂ ಸಹಿತ ತೈವಾನ್ ಲೈಟ್ ಪಿಂಕ್ ನಿಮಗೆ ಲಾಸ್ ಮಾಡೋದಿಲ್ಲ. ಯಾಕೆ ಅಂದರೆ ತೈವಾನ್ ಲೈಟ್ ಪಿಂಕು ನಿಮಗೆ ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಇರುತ್ತೆ. ಸೊ ಗಿಡದ ರೇಟಿಂದ ಹಿಡಿದು ಪ್ರತಿಯೊಂದನ್ನು ಕಡಿಮೆ ಇರುತ್ತೆ. ಪ್ರಸ್ತುತ ನಿಮಗೆ ತೈವಾನ್ ಲೈಟ್ ಪಿಂಕ್ ಗಿಡನ ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ, ಸೂಪರಾಗಿರೋ ಗಿಡ ಕೊಡ್ತೀವಿ. ಜೊತೆಗೆ ಒಂದು ವರ್ಷ ಕನ್ಸಲ್ಟೇಷನ್ನು, ಮೇಂಟೆನೆನ್ಸ್ ಕೂಡ ಹೇಳ್ಕೊಡ್ತೀವಿ. ಇದೇ ಗಿಡಗಳನ್ನ ಡೆಲಿವರಿ ಮಾಡಿಕೊಡ್ತೀವಿ. ನೋಡಿ, ಅಲ್ಲೇನು ಮುಚ್ಚುಮರೆ ಇಲ್ಲ, ನಿಂತ್ಕೊಂಡು ನರ್ಸರಿನಲ್ಲೇ ನಿಂತ್ಕೊಂಡು ಮಾಡಿರ್ತಕ್ಕಂಥ ವಿಡಿಯೋ ಇದು. ಇದು ಡೇಟ್ ಬಂದು ಡಿಸೆಂಬರ್ ಇಪ್ಪತ್ತ ಐದನೇ ತಾರೀಕು. ಸೊ ಇವತ್ತು ಅಲ್ಲ, ಇಪ್ಪತ್ತ ಮೂರನೇ ತಾರೀಕು ಇವತ್ತು, ಸಾರಿ. ಸೊ ಇವತ್ತು ನಾವು ಈ ವಿಡಿಯೋ ಮಾಡ್ತಾಯಿದ್ದೀವಿ. ಸೊ ಸರಿಸುಮಾರು ಇವಾಗ ನನ್ನ ಪ್ರಕಾರ ಏನಿಲ್ಲ ಅಂದರೂ ನಮ್ಮ ಹತ್ರ ಸ್ಟಾಕು ನೋಡಿ ಇಲ್ಲಿ ಒಂದು ಮೂರು ಸಾವಿರ ಗಿಡ ಇದೆ. ಆ ನಂತರದಲ್ಲಿ ಇಲ್ಲೊಂದು ಮೂರು ಸಾವಿರ ಗಿಡ ಇದೆ. ಇವಾಗ ಒಂದು ಮೂರು ಸಾವಿರ ಗಿಡ ಲೋಡ್ ಆಯಿತು. ಟೋಟಲ್ ಒಂದು ಹತ್ತು ಸಾವಿರ ಗಿಡ ಇತ್ತು, ಸರಿನಾ? ಸೊ ನೀವು ನೋಡ್ಬೋದು ಎಷ್ಟು ನೀಟಾಗಿದೆ ಅಂತ. ಇದೇ ರೀತಿ ಕ್ವಾಲಿಟಿಯಾಗಿರ್ತಕ್ಕಂಥ ತೈವಾನ್ ಲೈಟ್ ಪಿಂಕ್ ಗಿಡಗಳು ಬೇಕಾದರೆ ಆರಾಧ್ಯ ನರ್ಸರಿನ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಶುಭ ದಿನ.